ಏನ್ ಫತಿ, ಮುಂಜಾನೆ ನಾಷ್ಟಕ್ಕೆ ಏನ್ ಮಾಡಿದ್ದೆ ಇವತ್ತು? ನಾನು ಅದಕ್ಕೆ ಏನಂತಾರ, ಹಾ ಮಟರ್ಗೆ ಸಬ್ಜಿ ಮಾಡಿ ಚಪಾತಿಗೆ ಮಾಡಿದ್ನಕ್ಕ. ಹೌದೇನು? ಮಟರ್ ಅಂದ್ರೆ ಏನು ಗೊತ್ತಾಗಿಲ್ಲವ ನನಗೆ, ಕನ್ನಡದೊಳಗೆ ಹೇಳು. ಅರೇ ಸುಶೀಲ್, ಅದು ಅಕ್ಕ ಅದಕ್ಕೆ ಏನಂತಾರೆ, ಆ, ಮಟರ್ ಗೊತ್ತೈತ್ ನನಗೆ. ಇಷ್ಟು ಉದ್ದ ಇರ್ತೈತ್ ನೋಡು, ಬೆರಳಷ್ಟು. ಅದ್ರ ಒಳಗ ಗೋಲ್ ಗೋಲ್ ಬೀಜ ಇರ್ತಾವ ನೋಡಕ್ಕ, ಅದ. ಏನ ಗೋಲ್ ಗೋಲ್ ಬೀಜ? ಅಯ್ಯೋ ಸುಶೀಲಕ್ಕ, ಗೋಲ್ ಗೋಲ್ ಅಂದ್ರ ದುಂಡಗ ಅಂತಾರ ಅವ್ರ ಭಾಷೆಯಲ್ಲಿ. ಹೌದೇನ? ಗೋಲ್ ಗೋಲ್ ಅನ್ನೋದಕ್ಕೆ ದುಂಡಗ ಅಂತಾರೇನು ಇವ್ರು? ಹ್ಮ್ ಯಾವ್ದೋ ಚಪಾತಿ ಜೋಡಿ ಪಲ್ಯ ಮಾಡಿದ್ಲಂತವ, ಅದ್ರ ಹೆಸರು ಹೇಳಕ್ ಬರತಿಲ್ಲ ಆಕಿ. ಅದಕ್ಕ ಮಟರ್ಗೆ ಸಬ್ಜಿ ಮಾಡಿದ್ನಿ. ಹ್ಮ್ ಯಾವ್ದೋ ಒಂದ್ ಬಿಡೋ ಕಡೆ, ನೀನ್ ಹೇಳಿದ್ ನನ್ಗೆ ಗೊತ್ತಾಗತ್ತಿಲ್ಲ, ನಾನ್ ಹೇಳಿದ್ ನಿಂಗೆ ಗೊತ್ತಾಗತ್ತಿಲ್ಲ. ಹೋಗ್ಲಿ ಬಿಡು, ಚಪಾತಿ ಜೋಡಿ ಪಲ್ಯ ಮಾಡಿ ತಿಂದೆಲ್ಲ ಅಷ್ಟ ಸಾಕು. ಸರ್ಜಿ, ನೀನೇನ್ ಮಾಡಿದ್ದಿ ಇವತ್ತು? ಹುಣ್ಣಿಮೆ ಅಲ್ಲ, ರೊಟ್ಟಿ ಮಾಡಂಗಿದ್ದಿಲ್ಲ, ಅದಕ್ಕ ನಮ್ಮ ಅತ್ತೆ ಉಪ್ಪಿಟ್ಟು ಮಾಡ್ಬಿಡವ ಎಲ್ಲರಿಗೂ ಆಗುವಂಗಂತೂ ಉಪ್ಪಿಟ್ಟು ಮಾಡಿದ್ನಿ ನೋಡಕ್ಕ. ನೀನೇನ್ ಮಾಡಿದ್ದಿ? ನಾನು ಅದ ಮತ್ತೆ ರೊಟ್ಟಿ ಮಾಡಂಗಿದ್ದಿಲ್ಲ, ಅದಕ್ಕ ಅವಲಕ್ಕಿ ಇದು ಒಂದ್ ಸ್ವಲ್ಪ ಅವಲಕ್ಕಿ ಒಗ್ಗರಣೆ ಕೊಟ್ಟಿದ್ನಿ ನೋಡು. ರೇಖಾ, ನೀನೇನ್ ಮಾಡಿದ್ದಿ? ನಾನು ಶಾವ್ಗೆ ಉಪ್ಪಿಟ್ಟು ಮಾಡಿದ್ನಕ್ಕ. ಹ್ಮ್ ತಗೋ, ಅಕ್ಕಿದು ಉಪ್ಪಿಟ್ಟು, ನಿಂದು ಉಪ್ಪಿಟ್ಟು, ನಂದು ಅವಲಕ್ಕಿ. ಇವತ್ತು ಹುಣ್ಣಿಮೆ ಐತೆ, ದೋಸೆ ಪಡ್ಡು ಇಂಥವ್ ಯಾರು ಮಾಡಿಲ್ಲ. ನಮ್ದಂದ್ರ ಉದ್ದಿನ ಬೇಳೆ ಇದ್ದಿದ್ದಿಲ್ಲವ, ಅದಕ್ಕ ಮಾಡಿಲ್ಲ. ನೀವು? ನಮ್ದು ಉದ್ದಿನ ಬೇಳೆ ಇದ್ದಿಲ್ಲಕ್ಕ. ಹ್ಮ್ ಹ್ಮ್ ಏನ್ ಭಾರಿ ಪಂಚಾಯತಿ ನಡ್ದೈತ್ ನಿಮ್ದು. ಪಂಚಾಯತಿ ಏನಿಲ್ಲಕ್ಕ, ಮುಂಜಾನೆ ನಾಷ್ಟಕ್ಕೆ ಯಾರ್ಯಾರು ಏನೇನ್ ಮಾಡಿದ್ವಿ ಅಂತ ಮಾತಾಡ್ಕೋತಿದ್ವಿ ಹೇಳ, ಅಷ್ಟ್ರಾಗ ನೀನ್ ಬಂದಿ. ಬಾರಕ್ಕ, ನೀವೇನ್ ಮಾಡಿದ್ರಿ ಇವತ್ತು? ಹ್ಮ್ ಹ್ಮ್ ಹೌದೇನ, ತಡಿಯವ ಬಂದ್ ಕುಂದಿರ್ತೀನಿ ಮೊದ್ಲ, ಆಮ್ಯಾಗ ಹೇಳ್ತೀನಿ. ಹರೇ ರಾಮ್ ಕೃಷ್ಣ. ಅಯ್ಯ ಗಿರ್ಜಕ್ಕ, ಕೆಳಗೆ ಕುಂದ್ರಾತಿ, ಇಲ್ಲಿ ಮ್ಯಾಲ ಜಾಗ ಐತ್, ಬಾರಕ್ಕ ಕುಂದ್ರ ಬಾ. ಇರ್ಲಿ ತಗೊಳವ, ನಡಿತೈತಿ, ಕಾಲ್ ನೋಸತ್ತಿದ್ದು, ಇಲ್ಲ ಕೆಳಗ ಕುಂದಿರ್ತೀನಿ ನಾನು. ಹೌದು, ಏನೇನ್ ಮಾಡಿದ್ರಿ ನಾಷ್ಟಕ್ಕೆ ಇವತ್ತು? ನೀನೇನ್ ಮಾಡಿದ್ದಿ? ಪಾತಿ ಏನ್ ಮಾಡಿದ್ಲು? ಸರ್ಜಿ ಏನ್ ಮಾಡಿದ್ಲು? ರೇಖಾ ಏನ್ ಮಾಡಿದ್ಲು? ನಾವಂತ್ರು ಇದು ಮಾಡಿದ್ವವ, ಪಡ್ಡು ಮಾಡಿ ಕೊಬ್ಬರಿ ಚಟ್ನಿ ಮಾಡಿದ್ಲು ನೋಡ್ ನಮ್ಗಂಗ. ಹೌದೇನು? ನೋಡು, ಸೀದಾ ನಿಮ್ ಮನೆಗ್ ಬಂದಿದ್ದಿದ್ರ ಪಡ್ಡು ಚಟ್ನಿ ಆದ್ರೂ ತಿನ್ನಕ್ ಸಿಕ್ತಿತ್ತ ಇವತ್ತು. ಯಾವ್ದದ ಅವಲಕ್ಕಿ ಮಾಡಿದೀನಿ, ತಿನ್ನಕ್ ಹೋಗ್ಲಿಲ್ಲಕ್ಕ, ಒಂದ್ ಈಟ ತಿಂದ್ ಬಂದಿ ನೋಡ್. ಈ ಸರ್ಜಿನ ಮಾಡಿದೆಲ್ಲ. ಗಿರಿಜಕ್ಕ ಮನೆಗೆ ಹೋಗೋಣ ನಡ್ರಿ ಸೀದಾ ಅಂತಂದ್ರೆ, ಬ್ಯಾಡ ಇವತ್ತು ಹುಣ್ಣಿಮೆ ಐತೆ, ಗಿರಿಜಕ್ಕ ಪೂಜೆ ಮಾಡ್ತಾ ಇರ್ತೈತೆ, ಮತ್ ನಾವ್ ಹೋಗಿ ಹೊರಗೆ ಏನ್ ಕುಂದ್ರೋದು, ಬ್ಯಾಡ್ ಬರ್ರಿ ಇಲ್ಲ ಕುತ್ಕೊಳ್ಳೋಣಂತ, ಆಮೇಲೆ ಬೇಕಿದ್ರ ಬರ್ತೈತೆ ಗಿರಿಜಕ್ಕ, ಇವತ್ತು ಖಾಲಿ ಇರ್ತೈತೆ, ಏನ್ ಕೌದಿ ಗಿೌದಿ ಹೊಲ್ಕೋತ ಕುತ್ಕೊಂಡ್ರೆ ಬರಲ್ಲ, ಹಿಂಗ ಖಾಲಿ ಇದ್ರ ಬರ್ತೈತೆ ಅಡ್ಡಾಡ್ಕೊಂತ ಬರ್ರಿ ಅಂತ ಇಲ್ಲ ಕುಂದ್ರಿಸಿದ್ಲು ನೋಡ ಸರ್ಜಿ. ನಂಗೇನ್ ಗೊತ್ತಕ್ಕ ಅವ್ರ ಮನ್ಯಾಗ ಪಡ್ಡು ಚಟ್ನಿ ಮಾಡಿದಾರಂತೆ, ಗೊತ್ತಿದ್ದಿದ್ರ ನಾನು ಬರ್ತಿದ್ನಿ, ನನಗೂ ಈ ಉಪ್ಪಿಟ್ಟು ಅವು ಇವು ತಿನ್ನಕ್ಕಾಗಲ್ಲಕ್ಕ. ನಡ್ರಿ, ಈಗೇನಾಗೈತೆ? ಹ್ಞೂ ಹ್ಞೂ ಆಯ್ತು ಬರ್ರಿ ಹೋಗೋಣ ಮತ್ತೆ. ಅಯ್ಯೋ ಬ್ಯಾಡ್ ಬಿಡಕ್ಕ, ಪಾಪ ನಿಮ್ಗಷ್ಟ ಮಾಡಿರ್ತೀರಿ, ಮತ್ ನಾವೆಲ್ರು ಬಂದ್ರ ಭಾಳ ಇಟ್ಬೇಕಾಕೇತ್ ನೋಡು. ನಾವ್ ನೆನೆ ಇಟ್ರೆ ಗೊತ್ತಲ್ಲ, ಸ್ವಲ್ಪ ಸ್ವಲ್ಪ ಅದು ಹಾಕಲ್ಲವ ನೆನೆ. ನಾನು ಮುಂಜಾನೆ ಮಧ್ಯಾಹ್ನಕ್ಕೆ ರಾತ್ರಿಕಿಗ ಆಗೋಷ್ಟು ನೆನೆ ಹಾಕಿರ್ತೀನಿ. ಈಗ ಮುಂಜಾನೆ ತಿಂದಿವ, ಇನ್ನು ಹಿಟ್ಟು ಅರ್ಧ ಪಾತ್ರೆ ಐತೆ, ಬರ್ರಿ ಹೋಗೋಣ. <laughs> ಬ್ಯಾಡ್ ಬಿಡಕ್ಕ, ಸುಮ್ಮನೆ ತಮಾಷೆ ಮಾಡಿದ್ವಿ ನಾವು. ಈಗ ಹೊಟ್ಟೆ ತುಂಬ ತಿಂದ ಈ ಕಡೆಗೆ ಬಂದ್ವಿ ನೋಡು.
ಹ್ಮ್ ಹ್ಮ್ ಹಾ ತಗೊಳವ, ಹೊಟ್ಟೆ ತುಂಬ ತಿಂದ್ ಬಂದಿರಂದ್ರ ಮತ್ ನಾನ್ ಯಾಕೆ ಬಲವಂತ ಮಾಡಿ ಕರಿಬೇಕು ನಿಮ್ಮನ್ನ. ಇದು ನಾಷ್ಟಕ್ಕೆ ಏನೇನ್ ಮಾಡಿದ್ರವ ಮುಂಜಾನೆ? ನಾನು ಅವಲಕ್ಕಿ ಮಾಡಿದ್ನಕ್ಕ, ನಾನು ಉಪ್ಪಿಟ್ಟು, ನಾನ್ ಮಟರ್ ಸಬ್ಜಿ ಚಪಾತಿ, ನಾನ್ ಶಾವ್ಗೆ ಉಪ್ಪಿಟ್ಟು. ಹ್ಮ್ ಹ್ಮ್ ಭಾರಿ ಚಲೋ ಮಾಡಿದ್ರು ಬಿಡವ ನಾಷ್ಟ. ಈಕೆ ಅವಲಕ್ಕಿ, ಆಕಿ ಉಪ್ಪಿಟ್ಟು, ಆಕಿ ಶಾವ್ಗೆ ಉಪ್ಪಿಟ್ಟು ಅಂತ, ಆಕಿ ಮಟರ್ ಸಬ್ಜಿ ಮತ್ ಚಪಾತಿ ಅಂತ. ಗಿರ್ಜಕ್ಕ, ಇದು ಮಟರ್ ಸಬ್ಜಿ ಅಂದ್ರೆ ಏನು? ಮಟರ್ ಸಬ್ಜಿ ಅಂದ್ರೆ ಗೊತ್ತಿಲ್ಲ ನಿನಗೆ? ಅದಾವ ಮಟರ್ ಮಟರ್. ಏ ಗೊತ್ತಾಕ, ಮಟರ್ ಅಂದ್ರೆ ಏನಂತ ಕನ್ನಡದಲ್ಲೇ ಕೇಳಾತೀನಿ ನಾನು. ಕ್ಯಾ ಅಮ್ಮ, ಇಸೆ ಮಟರ್ ಕೆ ಸಬ್ಜಿ ಗೆ ಪತಾ ನಹೀ. ಅರೇ ಸುಶೀಲಾ ದೋ ಅಕ್ಕ, ಮಟರ್ ಕೆ ಸಬ್ಜಿ ಅಂದ್ರೆ ಫಾತಿ ತುಮ್ ಚುಪ್ ಬೈಠ್ ಗೆ ಮೇ ಬತಾತಿ ಉಸ್ಕೋ. ಮಟರ್ ಅಂದ್ರ ಅದಾವ ಸುಶೀಲಾ, ಏನದ ಬಟಾಣಿ ಕಾಳ. ಅಯ್ಯೇ ದೇವ್ರೆ, ಬಟಾಣಿ ಕಾಳ ಏನ? ಬಟಾಣಿ ಕಾಳು ಅಂದಿದ್ರ ಆಗೋದು. ಆಕಿ ಮಟರ್ ಮಟರ್ ಅನ್ನತ್ತಾಳ, ಅವಾಗಿಂದ ನಂಗೆ ಗೊತ್ತಾಗತ್ತಿಲ್ಲ. ಮೊದ್ಲ ನಂಗೆ ಹಿಂದಿ ಬರಲ್ಲ, ಆತ ತಗೋ ಗೊತ್ತಾತ ಈಗಾದ್ರ. ಹ್ಞೂ ಹ್ಞೂ ಅದ ನೋಡ್ ಬಟಾಣಿಗೆ ಕಾಳು. ಹ್ಮ್ ಈಗ ಭಾರಿ ಅಂತಾಳ್ ಬಿಡು. ಈ ಸುಶೀಲಕ್ಕ ಬಂದು ಹೇಳಿದ ಗೊತ್ತಾತ, ಅವಾಗಿಂದ ಮಟರ್ ಮಟರ್ ಅನ್ನತಿ, ಈಗ ಬಟಾಣಿ ಕಾಳು ಅಂತ. ಹೋಗ್ಲಿ ಬಿಡು, ಈಗ ನಾನು ಬಂದು ಹೇಳಿದ್ನಲ್ಲ, ಮತ್ತೆ ಯಾಕೆ ಇಬ್ರು ಕಿತ್ತಾಡತ್ತೀರಿ? ಹೌದು, ಇವತ್ತೇನು ಇಷ್ಟು ಜಲ್ದಿ ಕೆಲಸ ಮುಗಿಸ್ಕೊಂಡು ಬಂದು ಕಟ್ಟೆ ಮ್ಯಾಗ ಕುಂತೀರಿ? ದಿನಾಲು ಇಷ್ಟೊತ್ತಿಗ ಕೆಲಸ ಆಗಿರ್ತೈತ್ ಬಿಡಕ್ಕ. ಏನ್ ಹೊಲಕ್ ಹೋಗ್ತೀವಿ, ಇವತ್ತು ಹೊಲಕ್ ಹೋಗೋದಿಲ್ಲ ಅಂತ ಇಲ್ಲಿ ಕಟ್ಟೆ ಮ್ಯಾಗ ಬಂದ್ ಕುಂತೀವಿ. ಏನ್ ಮಾರಕ್ ಗಿರಾಕ್ ಅದು ಏನ್ ಬಂದಿಲ್ಲ ನೋಡಕ. ಇಲ್ಲ ಅಂದಿದ್ರೆ ಇವತ್ ಖಾಲಿ ಇದೀವಿ, ತಗೊಂಡಿದ್ರ ಆಗೋದ್ ನೋಡ್. ಏನ್ ಮೀನ್ ತಗೋತಿದ್ದಿ? ಏ ಮೀನಲ್ಲಕ್ಕ, ಇವತ್ತು ಹುಣ್ಣಿಮೆ ಐತೆ, ಬಂದ್ರು ತಗೊಳಲ್ಲ ಬಿಡು ನಾನು. ಇವ ಸರ ಡಬ್ರಿ ಅವು ಇವು ಮಾರ್ಕೊಂಡ್ ಬರ್ತಾರ ನೋಡು, ಅಂತವ್ ಬಂದಿದ್ರ ಚಲೋ ಇರೋದು. ಹೆಂಗೋ ಖಾಲಿ ಇದ್ವಿ, ಎಲ್ರು ಸೇರ್ಕೊಂಡ್ ತಗೋತಿದ್ವಿ ಅಂತ ಹೇಳತ್ತೀನಿ ನಾನು. ಹೌದೇನು ಹಂಗೆ ಹೇಳ, ಮತ್ತೆ ನನಗೇನು ಗೊತ್ತಾಗ್ಬೇಕು? ನಾನು ಅದನ್ನ ಅನ್ಕೊಂಡೆ, ಬರ್ತಾರೇನೋ ತಗೋ ಇವತ್ತು ನೋಡೋಣ, ಖಾಲಿನೇ ಇರ್ತೀವಿ. ಯಾಕಂದ್ರ ಹುಣ್ಣಿಮೆ ದಿನ ಸೋಮವಾರ ಅದು ಪಾಲಿಸ್ತಾರ ಇವರು, ಹೊಲಕ್ಕದು ಹೋಗಲ್ಲ ಅಂತ ಗೊತ್ತಿರ್ತೈತೆ ಅವರಿಗೂ. ಬಂದ ಬರ್ತಾರ ನೋಡುವಂತೆ. ಈಗ ಬಂದಿಲ್ಲ ಅಂದ್ರು ಮಧ್ಯಾಹ್ನ ಸಾಯಂಕಾಲ ಅಷ್ಟೊತ್ತಿಗೆ ಅಂದ್ರೆ ಒಬ್ರಾದ್ರೂ ಬಂದು ಹೋಗಿರ್ತಾರ. ಬರ್ತಾರಂದೆ ಅಕ್ಕ? ಹ್ಮ್ ಹ್ಮ್ ಸಾಯಂಕಾಲ ಮಠ ಕಾದ್ ನೋಡೋನ್ ತಗೋ, ಬಂದ್ರ ಚಲೋ ಆಕೈತೆ. ಇವ ಪ್ಲಾಸ್ಟಿಕ್ ಸಾಮಾನು ಅವು ಇವು ತಗೊಂಡ್ ಬರ್ತಾರ ನೋಡು, ಅವ್ರ ಹತ್ರಕ್ಕ ಒಂದು ಜಗ್ ತಗೋಬೇಕಿತ್ತು ನಾನು. ಮೊನ್ನೆ ಹುಡುಗರು ಹಂಗ ಆಟ ಆಡ್ಕೊಂತ ಕೆಳಗ್ ಬೀಳ್ಸಿದ್ರಕ್ಕ ಒಡ್ದ ಹೋಗ್ಬಿಡ್ತದೆ. ಏನ್ ಕ್ವಾಲಿಟಿ ಇದ್ದಿದ್ದಿಲ್ಲ ಏನ. ಇದ ಬಜಾರ್ ಒಳಗ ತಗೊಂಡ್ ಬಂದಿದ್ದೀನಿ ನಾನು. ಅದಕ್ಕೆ ಒಂದು ಜಗ್ ತಗೋಬೇಕು ನಾನು ಅಷ್ಟೇ, ಮತ್ತೆ ಏನ್ ಬೇರೆ ತಗೊಳಲ್ಲ. ಹ್ಞೂ ನೋಡು ಸುಶೀಲಾ, ಈಗ ನೆನಪಾತ್ ನನಗೂ ಪ್ಲಾಸ್ಟಿಕ್ಕಿನ ಮರ ತಗೋಬೇಕವ ನಾನು. ಯಾಕಂದ್ರೆ ನಮ್ಮ ಮನ್ಯಾಗ ಇದ್ದಿದ್ದದು ಹೊಸಾದ ಐತಿ ಇನ್ನು. ಅದೇನಾಗತೈತಂದ್ರೆ ಕಸ ತುಂಬಾಕ್ ಹೋದ್ರ ಅದ್ರಾಗ ತುಂಬಾತನ ಇಲ್ಲ, ಅದು ಬರೇ ಕೆಳಗ ಹೋಗತೈತ್ ಕಸ. ಅದಕ್ಕೆ ತಂದಿದ್ದು ವೇಸ್ಟ್, ಅದ್ರಾಗ ಏನು ಸುಟ್ಟು ಪಟ್ಟು ಏನ್ ಮಾಡಕ್ಕಾಗಲ್ಲ. ಅದಕ್ಕೆ ಹಿಂಗಿಟ್ರ ನೆಲಕ್ ನೆಲಕ್ ತಾಗೋದೇ ಇಲ್ಲ ಅದು ಮರ. ಅದಕ್ಕೆ ಹೊಸ ತಗೋತೀನಿ ನಾನು, ಬಂದ್ರ ಕೂಗಿ ಹೇಳ್ರಿ ನನಗೂ. ಹ್ಞೂ ಹಾ ತಗೊಳಕ, ಹಂಗೇನಾದ್ರು ಬಂದ್ರ ಕೂಗಿ ಹೇಳ್ತೀನಿ ನಾನು. ಆದ್ರೆ ನನಗ ಕೇಳಿಸಿಲ್ಲ ಅಂತಂದ್ರ ದಾಟ್ಕೊಂಡು ಹೋಗ್ಬಿಡ್ತಾರ ಅವ್ರು. ನಮ್ಮ ಮನ್ಯಾಗ ಹೊರಗಿನ ಕೂಗಿದ್ರನ ಕೇಳಿಸಲ್ಲ, ಅಂತದ್ರಾಗ ರೋಡ್ ಮ್ಯಾಗಿನ ಕೂಗಿದ್ರ ಕೇಳಿಸ್ತೈತೆ. ಈ ಸರೋಜಾ ಮನೆನೂ ಅಷ್ಟು ದೂರ ಐತೆ. ಈಗ ರೋಡ್ ಮ್ಯಾಗ ಇರೋದಂದ್ರ ಫಾತಿಮಾ ಮತ್ತು ರೇಖಾ ಮನೆ ನೋಡು. ರೇಖಾ, ಫಾತಿಮಾ, ನೀವು ಹೇಳ್ಬೇಕು ಇವಾಗ. ಯಾರಾದ್ರೂ ಮಾರಾಕ್ ಬಂದ್ರ ನಮ್ ಕೂಗಿ ಹೇಳ್ರಿ, ಆ ಬರ್ತೀವಿ ನಾವು. ಹ್ಞೂ ಹ್ಞೂ ಆಯ್ತಕ್ಕ. ಸರೋಜಾ, ತಲ್ಯಾಗ ಏನಾದ್ರ ಐತ ನೋಡು. ಏನೇನಿಲ್ಲ ಒಟ್ಟು, ಇಲ್ಲ ಅಂದ್ರೆ ಬಿಳಿ ಕೂದ್ಲಾಗಿರ್ಬೇಕು. ಏನ್ ಕೆರ್ಕೊಂಡ್ ಕೆರ್ಕೊಂಡು ಭಗ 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 ಉರಿಯಾತೈತೆ ಹಂಗ ತಲೆ ನೋಡವ, ಹೊಟ್ಟಿಗಿಟ ಆಗೇತ. ಹ್ಮ್ ನೋಡ್ತೀನಿ ರೀ, ಇನ್ನೊಂದ್ ಚೂರ್ ನನ್ನ ಕಡೆಗೆ ಸರಿ ಅಕ್ಕ. ನೋಡ್ ಸಾಕೇನು? ಏ ಭಾಳ ಹಿಂದಕ್ ಸರ್ದೆ ಅಕ್ಕ, ಇನ್ನೊಂದ್ ಚೂರ್ ಮುಂದಕ್ ಸರಿ.
ನೋಡವ್ವ ಸಾಕಾ? ಏ ಹೋಗ್ ಗಿರ್ಜಕ್ಕ, ನೀನು ಹಿಂದಕ್ ಸರಿ ಅಂದ್ರೆ ಪೂರ್ತಿ ಹಿಂದಕ್ ಸರಿ ಆತಿ, ಮುಂದಕ್ ಸರಿ ಅಂದ್ರೆ ಪೂರ್ತಿ ಹಿಂದಕ್ ಸರಿ ಆತಿ. ಇರು, ಹ್ಮ್ ಇನ್ನೊಂದ್ ಚೂರ್ ಕೆಳಗ್ ಸರಿ. ಈಗ ಕರೆಕ್ಟ್ ಆತೇನವ? ಹ್ಮ್ ಹ್ಮ್ ಇಷ್ಟ ಇರ್ಲಿ ಅಕ್ಕ, ಈಗ ತಲೆ ನೋಡಕ್ ಚಲೋ ಆಕೇತ್ ನೋಡ್ ನನ್ಗೆ. ಏನಿದಾವ ಸರೋಜ? ಏ ಇಲ್ಲಕ್ಕ, ಏನೇನಿಲ್ಲ, ಇದ ಹೊಟ್ಟೆ ಕಾಣತೈತ್ ನೋಡು, ಹೊಟ್ಟಿಂದ ಕಡೆ ಆತೈತ್ ಅನ್ನತೈತಿ ಇದ್ ಗಿರಿಜಕ್ಕ. ಮತ್ತೆ ಅಲ್ಲಲ್ಲಿ ಒಂದ್ ಸ್ವಲ್ಪ ಬಿಳಿ ಕೂದ್ಲಾಗಿದಾವ, ಸಣ್ಣಕ್ಕಿರ್ತಾವ ನೋಡವು, ಹಂಗ ಚುಚ್ಚುದಂಗ ಆಗ್ತಾವ, ಅದೇ ಕಡೆ ಆತೈತ್ ಕಡೆ ಆತೈತ್ ಅನ್ನತೈತೆ. ಚಿಮಟ ಇದ್ದಿದ್ರೆ ಕಿತ್ತು ಬಿಡ್ತಿದ್ನಿ ನೋಡು. ಮನ್ಯಾಗ ಚಿಮಟ ಐತ್ ನೋಡ್, ತಗೊಂಡದ್ರ ಬರ್ತಿದ್ನಿ. ಅದ್ರ ಬ್ಯಾಡ್ ಬಿಡವ, ಯಾಕೆ ಬೇಕು ಬಿಳಿ ಕೂದ್ಲು ಕಿತ್ತಂಗೆಲ್ಲ ಭಾಳ ಆಗ್ತಾವಂತವ್, ಬ್ಯಾಡ. ಹಂಗ ಒಂದ್ ಸ್ವಲ್ಪ ನೋಡ್, ಸೀರೆ ಇಲ್ಲ ಏನ್ಗಿನ್ ಸಿಗ್ತೈತ, ಭಾಳ ಕಡೆ ಆತೈತೆ, ಅತಿಶಯ ಕಡೆ ಆತೈತವ. ಹಾಯ್ ಏ ಕೈ ತೆಗಿಯಕ್ಕ ನೀನು. ಏನಿಲ್ಲ. ಹ್ಮ್ ಹ್ಮ್ ಹೊಟ್ಟೆ ಒಂದ್ ಸ್ವಲ್ಪ ಬಿಳಿ ಕೂದ್ಲು ಬಿಟ್ರೆ ಏನೇನಿಲ್ಲ ನೋಡಕ್ಕ. ಏನಿಲ್ಲ ಅಂದ್ರೆ ಬ್ಯಾಡ್ ಬಿಡವ ಆ ಕಡೆಗೆ, ನಿನ್ ತಲ್ಯಾಗ ನೋಡಾತಿ ನನಗ್ ನಿದ್ದೆ ಎಳೆಯಾತೈತಿ ಕಡೆಗೆ. ಹ್ಮ್ ಹ್ಮ್ ಆತ್ ತಗೊಳಕ. ಸರೋಜಾ, ಸುಶೀಲಾ, ಫಾತಿ, ರೇಖಾ, ನಿಮ್ಮ ಹತ್ರ ಆಮೇಲೆ ಮಾತಾಡ್ತೀನಿ ನಾನು. ಮೊದಲು ನಮ್ಮ ಸಬ್ಸ್ಕ್ರೈಬರ್ಸ್ ಹತ್ರಕ್ಕೆ ನಾನು ಒಂದು ವಿಷಯ ಹೇಳ್ಕೊಬೇಕಾಗೈತಿ, ಬರ್ರಿ. ಹ್ಮ್ ಆಯ್ತಕ್ಕ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತೀನಿ. ನಾವು ಆರಾಮಿದ್ದೀವಿ ನೋಡ್ರಿ ಫ್ರೆಂಡ್ಸ್. ಏನಪ್ಪ ಈ ವಿಷಯ ಅಂತಂದ್ರೆ, ಯಾವಾಗೆ ಗೊತ್ತಿಲ್ರಿ, Kannada Cartoon Channel ಅಂತ ಸೇಮ್ ಚಾನಲ್ ನೇಮ್ ಇಟ್ಕೊಂಡಿದ್ದಾಳ್ರಿ. ಮತ್ತು ಚಾನಲ್ ನೇಮ್ ಇಟ್ಕೊಳ್ಳಿ, ಆದ್ರೆ ಸ್ವಂತ ಬುದ್ಧಿಯಿಂದ ವಿಡಿಯೋಸ್ಗಳನ್ನ ಮಾಡಿ ಹಾಕಿದಾಳೇನೋ ಅಂತ ನಾನು ಚಾನಲ್ನ ಚೆಕ್ ಮಾಡಿದ್ರೆ ಅಲ್ಲಿ ಇದ್ದಿದ್ದೆ ಪೂರ್ತಿ ನನ್ನ ವಿಡಿಯೋಸ್. ನಲ್ವತ್ತೈದು ವಿಡಿಯೋ, ಬರೋಬ್ಬರಿ ನಲ್ವತ್ತೈದು ವಿಡಿಯೋ ಲಾಂಗ್ ವಿಡಿಯೋಗಳನ್ನ ಡೌನ್ಲೋಡ್ ಮಾಡಿಕೊಂಡು ಅವಳ ಚಾನಲಿಗೆ ಅಪ್ಲೋಡ್ ಮಾಡಿದಾಳ್ರಿ. ಮತ್ತು ಇನ್ನೊಂದು ಶಾರ್ಟ್ ವಿಡಿಯೋ ಅಷ್ಟು ಸೇರಿಸಿ ಬರೋಬ್ಬರಿ ನಲ್ವತ್ತಾರು ವಿಡಿಯೋನ ಅವಳ ಚಾನಲಿಗೆ ಹಾಕೊಂಡಿದ್ದಾಳೆ. ನನಗೆ ಹೆಂಗೆ ಗೊತ್ತಾಯ್ತಂದ್ರೆ, ನಮ್ಗೆ ಯೂಟ್ಯೂಬ್ ಅವರು ಮೆಸೇಜ್ ಕಳಿಸ್ತಾರ್ರಿ, ಮ್ಯಾಚ್ ಮ್ಯಾಚಿಂಗ್ ಟೂಲ್ಸ್ ಅಂತೇಳಿ. ಅದನ್ನು ನಾನು ಚೆಕ್ ಮಾಡಿದೆ, ಹೋಗಿ ನೋಡಿದೆ, ಒಂದ ಎರಡು ವಿಡಿಯೋ ಇದ್ದಿದ್ರೆ ನಾನು ಸುಮ್ಮನೆ ಇರ್ತಿದ್ದೆ ರೀ. ಬರೋಬ್ಬರಿ ನಲ್ವತ್ತೈದು ವಿಡಿಯೋ, ಒಂದು ವಿಡಿಯೋ ಮಾಡೋದಕ್ಕಿಲ್ಲಿ ನಾವು ಉಪವಾಸ ಇಟ್ಕೊಂಡು ಮಕ್ಕಳನ್ನ ಹಿಡ್ಕೊಂಡು ಎಲ್ಲ ಮಾಡಿ ಎಷ್ಟು ಕಷ್ಟಪಟ್ಟು ಮಾಡಿರ್ತೀವಿ. ಇವರು ಎಷ್ಟು ಈಸಿಯಾಗಿ ಡೌನ್ಲೋಡ್ ಮಾಡ್ಕೊಂಡು ಅವ್ರ ಚಾನಲಿಗೆ ಹಾಕೋತಾರಂತಂದ್ರೆ ಯಾರಿಗೆ ಹೊಟ್ಟೆ ಉರಿಯಲ್ಲ ಹೇಳ್ರಿ. ಒಂದೆರಡು ವಿಡಿಯೋ ಅಂತಂದ್ರೆ ಬಿಡು ಹೋಗ್ಲಿ ಅಂತ ಸುಮ್ಮನೆ ಇರ್ತಿದ್ನಿ ನಾನು. ಕಾಪಿ ಮಾಡೋ ಮಾಡಬೇಕು, ಇಷ್ಟು ತೀರಾ ಇಷ್ಟು ಕೆಳಮಟ್ಟ ಕೇಳಿತಾರಂತ ನಾನು ಅನ್ಕೊಂಡಿರ್ಲಿಲ್ಲ ರೀ ಅಪ್ಪ. ನನಗಂತೂ ಭಾಳ ಸಿಟ್ಟು ಬರತೈತೆ. ವಾರ್ನಿಂಗ್ ಕೊಡತ್ತೀನಿ ರೀ ನಾನು. ನಾನು ಸ್ಟ್ರೈಕ್ ಹಾಕಿ ಡಿಲೀಟ್ ಮಾಡಿಸ್ತಿದ್ದೆ, ಅಂದ್ರೆ ವಾರ್ನಿಂಗ್ ಕೊಡ್ತಾ ಇದ್ದೀನಿ, ಬೇಡ ಚಾನಲ್ನ ಕಷ್ಟಪಟ್ಟು ಕ್ರಿಯೇಟ್ ಮಾಡಿರ್ತಾರೆ, ವಾರ್ನಿಂಗ್ ಕೊಡ್ತಾ ಇದ್ದೀನಿ. ನಾಳೆ ಅಷ್ಟೊತ್ತಿಗೆ ನನ್ನ ನಲ್ವತ್ತಾರು ವೀಡಿಯೋಸ್ನು ಡಿಲೀಟ್ ಮಾಡ್ಬೇಕು ನೀನು. ಈ ವಿಡಿಯೋ ನೋಡ್ತೀಯ ಅಂತ ನಂಗೆ ಗೊತ್ತೈತೆ, ಡಿಲೀಟ್ ಮಾಡಬೇಕು. ಡಿಲೀಟ್ ಮಾಡಿಲ್ಲ ಅಂತಂದ್ರೆ ಗ್ಯಾರಂಟಿ ಸ್ಟ್ರೈಕ್ ಕಳಿಸ್ತೀನಿ ನಾನು. ಇಷ್ಟೇ ಇಷ್ಟ ರೀ ಫ್ರೆಂಡ್ಸ್. ನನಗೆ ಯಾಕಂತಂದ್ರೆ ವಿಡಿಯೋ ಮಾಡೋರ್ ಕಷ್ಟ ಅವ್ರಿಗೆ ಅಷ್ಟೇ ಗೊತ್ತಿರ್ತೈತ್ರಿ, ನಂದಷ್ಟೇ ಅಲ್ಲ. ಪ್ರಿಯಾ ಅವ್ರು ಇದಾರಲ್ವ, ಅವರು ವೀಡಿಯೋಸ್ಗಳನ್ನು ಕಾಪಿ ಮಾಡಿದಾರೆ ಅವರು, ಬರೇ ಬೇರೆಯವ್ರ ವೀಡಿಯೋಸ್ಗಳನ್ನೇ ಹಾಕಿದ್ದಾರೆ. ಸ್ವಂತ ಬುದ್ಧಿ ಇಲ್ಲ ಅಂತಂದರೆ ಯಾಕೆ ನೀವು ಚಾನಲ್ನ ಕ್ರಿಯೇಟ್ ಮಾಡಬೇಕು ಅಂತ ನನ್ನ ಪ್ರಶ್ನೆ. ಆಯ್ತು ಫ್ರೆಂಡ್ಸ್, ಇಷ್ಟ ರೀ ಹೇಳ್ಬೇಕಿತ್ತು. ಇದರಿಂದ ನನಗೊಂದು ಸ್ವಲ್ಪ ಮನ್ಸಿಗೆ ಭಾಳ ಬೇಜಾರಾಗೈತ್ರಿ ಅಷ್ಟೆ. ಹೋಗ್ಲಿ ಬಿಡು ಗಿರಿಜಕ್ಕ, ಸಮಾಧಾನ ಮಾಡ್ಕೋ ಈಗ.
ಹೋಗ್ಲಿ ಬಿಡು ಗಿರಿಜಕ್ಕ, ಸಮಾಧಾನ ಮಾಡ್ಕೊ ಈಗ.
ಪ್ಲಾಸ್ಟಿಕ್ ಸಾಮಾನ್ ರೀ.